मधुरं नयनं मधुरं हसितम्।
ಲೊಕೇಟ್ ಆಗಿರೋದು HRBR ಲೇಔಟ್, ದೊಡ್ಡ ಬಾಣಸವಾಡಿ, ಕಲ್ಯಾಣ ನಗರ್ ಪೋಸ್ಟ್ ಇಲ್ಲಿರೋದು. ಓಕೆ, ಇವರು ನಮ್ಮ ಡಾಕ್ಟರ್ ಜಮೀನ್ದಾರ್, ಸಮೀನಾ ಜಮೀನ್ದಾರ್ ಅಂತ. ಅವರು ಡಾಕ್ಟರ್ ರೋಸ್ ಮ್ಯಾಥ್ಯೂ ಅಂತ.
I am Air Vice Looking
ವೈದ್ಯ ಸೇವೆಯಲ್ಲಿ ನಿರತ.
ತುಂಬಾ ಧನ್ಯವಾದಗಳು, ನೀವು ಇಲ್ಲಿ ಬಂದಿದೆ ಇವತ್ತು. ಸರ್ ಮತ್ತೆ Reddy sir, they are the patrons for myopia. ಎಲ್ಲರಿಗೂ ಗೊತ್ತು ಮಯೋಪಿಯಾ ಏನಿದೆ. ಅವರು ಊಟದ ಸಮೀಪ ದೃಷ್ಟಿ ತೊಂದರೆ ತುಂಬಾ ಜಾಸ್ತಿ ಆಗತ್ತೆ. ಎಲ್ಲರ ಜೊತೆ ಅವೇರ್ನೆಸ್ ಕ್ರಿಯೇಟ್ ಮಾಡಿಲ್ಲ ಅಂದ್ರೆ ಇನ್ನೂ 10-15 ವರ್ಷ ಆದ್ಮೇಲೆ 50% of the population will get myopia, ಸಮೀಪ ದೃಷ್ಟಿ. ಮತ್ತೆ ಸಮೀಪ ದೃಷ್ಟಿ ತೊಂದರೆಗೆ ಸುಮ್ನೆ ಆ ಕನ್ನಡಿ ಹಾಕ್ತೀವಿ, ಆಮೇಲೆ ಚೆನ್ನಾಗಿ ಕಾಣುತ್ತೆ ಅಷ್ಟೇ ಇಲ್ಲ. ಆ ರೀತಿ ಮಗು ಅಡಲ್ಟ್ ಆದ್ಮೇಲೆ ಅವ್ರ ಕಣ್ ಹಿಂದೆನ ರೆಟಿನಲ್ ಡಿಟ್ಯಾಚ್ಮೆಂಟ್, ಗ್ಲಾಕೋಮಾ, ಕ್ಯಾಟ್ರಾಕ್ಟ್ ಆ ತರ ತೊಂದರೆ ಬರುತ್ತೆ. ಸಮೀಪ ದೃಷ್ಟಿ ಜಾಸ್ತಿ ಇದೆ ಅಂದ್ರೆ, -6 ನಂಬರ್ಗಿಂತ ಜಾಸ್ತಿ ಇದೆ ಅಂದ್ರೆ ಆ ಹೈ ಮಯೋಪಿಯಾ, ಅದೇ ಆ ತರ ಮಯೋಪಿಯಾಗೆ ತೊಂದರೆ ಜಾಸ್ತಿ ಇದೆ. ಅದಕ್ಕೆ ಮಯೋಪಿಯಾ ಬರಲ್ಲ ಅಂದ್ರೆ ಬೆಸ್ಟ್. ಒಂದ್ಸಲ ಮಯೋಪಿಯಾ ಬರುತ್ತೆ ಅಂದ್ರೆ ಆ ಮಯೋಪಿಯಾ ಜಾಸ್ತಿ ಇನ್ಕ್ರೀಸ್ ಆಗ್ತಾ ಇಲ್ಲ, ಆ ಎಲ್ಲ ಪ್ರಿಕಾಷನ್ಸ್ ಮಾಡ್ಲೇಬೇಕು. ನಾನ್ Doctor Zamindar, Chief Medical Director, Zamindar Microsurgical Eye Centre, Kalyan Nagar, HRBR Layout. We are running this hospital since 28 years. NABH accredited hospital ಇದೆ. AHPIಗೆ ಪೇಷಂಟ್ ಫ್ರೆಂಡ್ಲಿ ಹಾಸ್ಪಿಟಲ್ಗೆ ಅವಾರ್ಡ್ ಸಿಕ್ಕಿದೆ. ನನ್ನ ಹತ್ರ 10 I doctors ಇದೆ ಎಲ್ಲ ಸ್ಪೆಷಾಲಿಟಿಗೆ. Doctor Rose Mathew heads the children eye hospital. ಒಂದು ಚಿಲ್ಡ್ರನ್ I hospital separately ಇದೆ, ರೈಟ್? ಅದೇ ಅವರು ಹೆಡ್ ಮಾಡ್ತಾರೆ. ಅವರು ಈ 26 ಜಾನ್ಯುವರಿಗೆ ನಿಮ್ಮೆಲ್ಲರಿಗೆ ಇನ್ವೈಟ್ ಮಾಡ್ತಾರೆ ಅವರು.
ಮ್ಯಾಥ್ಯೂ, ಪೀಡಿಯಾಟ್ರಿಕ್ ಆಫ್ಥಲ್ಮಾಲಜಿಸ್ಟ್ ಆಗಿ ಜಮೀನ್ದಾರ್ ಮೈಕ್ರೋಸರ್ಜಿಕಲ್ I ಹಾಸ್ಪಿಟಲ್ನಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಈ ಒಂದು ಅವಸರದಲ್ಲಿ ನಾನು ಮಯೋಪಿಯಾ ತಪ್ಪಿದರೆ ಶಾರ್ಟ್ ಸೈಟ್ ಆರ್ ಸಮೀಪ ದೃಷ್ಟಿ, ಇದನ್ನು ಮತ್ತು ಇದರ ಪರಿಣಾಮಗಳನ್ನು ತಡೆಗಟ್ಟಬಹುದು ಎಂಬುದನ್ನು ಹೇಳಲು ಬಯಸುತ್ತೇನೆ. ನಮ್ಮ ಮಕ್ಕಳ ವಿಭಾಗದಲ್ಲಿ ಹೋದ ವರ್ಷ ನಾವು ಮಯೋಪಿಯಾ ಕ್ಲಿನಿಕ್ ಅಂತ ಸೆಪರೇಟ್ ಆಗಿ ಮಯೋಪಿಯಾಗೆ ಅಂತಾನೆ ಒಂದು ಕ್ಲಿನಿಕ್ ಅನ್ನು ಸ್ಟಾರ್ಟ್ ಮಾಡಿದ್ವಿ. ಇದರ ಮುಖಾಂತರ ನಾವು ಮಯೋಪಿಯಾ ಇರುವ ಮಕ್ಕಳನ್ನು ಯಾವುದೇ ಮಕ್ಕಳು ಹಾಸ್ಪಿಟಲ್ಗೆ ಬಂದವರಿಗೆ ಮಯೋಪಿಯಾ ಸ್ಕ್ರೀನಿಂಗ್ ಅನ್ನು ಕಂಪ್ಲೀಟ್ I checkup ಮಾಡಿದ ನಂತರ, ಮಯೋಪಿಯಾ ಇದೆ ಅಂತ ಗೊತ್ತಾಗಿದ ನಂತರ, ನಾವು ಈ ಮಯೋಪಿಯಾಗೋಸ್ಕರ ರಿಸ್ಕ್ ಅಸೆಸ್ಮೆಂಟ್ ಸ್ಕೋರಿಂಗ್ ಮತ್ತೆ ಅದರದ ಸ್ಕ್ಯಾನಿಂಗು ಅದೆಲ್ಲ ಮಾಡಿದ ನಂತರ, ಇದನ್ನ ತಡೆಗಟ್ಟುವುದಕ್ಕಾಗಿ, ಇದರ ಪರಿಣಾಮಗಳನ್ನು ತಡೆಗಟ್ಟುವುದಕ್ಕಾಗಿ ಏನೇನೆಲ್ಲ ಮಾಡಬೇಕು ಎಂಬ ಸ್ಪೆಸಿಫಿಕ್ ಆಗಿರೋ ಗೈಡೆನ್ಸು ಮತ್ತೆ ಅಡ್ವೈಸ್ ಕೊಡ್ತೀವಿ. 6ರಂದು ನಾವು ಒಂದು ಹೊಸ ಮಷೀನ್ ಪ್ರಿಸ್ಟೀನ್
OBM 12.
ಒಬಿಎಂ12 ಎಂಬ ಮಷೀನ್ ಅನ್ನು ಲಾಂಚ್ ಮಾಡ್ತಾ ಇದ್ದೀವಿ. ಈ ಮಷೀನ್ ನಿಂದ ನಮ್ಮ ಮಯೋಪಿಯಾ ಸ್ಕ್ಯಾನಿಂಗ್ ಅಂಡ್ ಸ್ಕ್ರೀನಿಂಗ್ ಇದಕ್ಕೆ ಇನ್ನೂ ಉಚಿತವಾದ, ಇನ್ನೂ ಶ್ರೇಷ್ಠವಾದ ರೀತಿಯಲ್ಲಿ ವರ್ಕಪ್ ಮಾಡಲಿಕ್ಕೆ ಸಾಧ್ಯತೆ ಆಗುತ್ತೆ. ಆದುದರಿಂದ ನಾವು ಇದನ್ನು ಈ 26 ಜನವರಿ 26ರಂದು ಲಾಂಚ್ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಮಯೋಪಿಯಾ ಆಗಿನೇ ಬರ್ತಾ ಇದ್ದಾರೆ. ಅವರಿಗೆ ಈಗ ಕಂಟ್ರೋಲ್ ಪ್ರೋಸೆಸ್ ನಲ್ಲಿ ನಾವು ಕಂಟ್ರೋಲ್ ಪ್ರೋಸೆಸ್ ಸ್ಟಾರ್ಟ್ ಮಾಡಿದೀವಿ ಆಲ್ರೆಡಿ. ಕಂಟ್ರೋಲ್ ಮಾಡಿ ಈಗ ಸ್ಕ್ರೀನ್ ಟೈಮ್ ಎಲ್ಲ ಜಾಸ್ತಿ ಇರೋದ್ರಿಂದ ಈವನ್ ಆಫ್ಟರ್ 18 ಇಯರ್ಸ್ ಇದು ಪ್ರೋಗ್ರೆಸ್ ಆಗ್ತಿರೋದನ್ನ ಕಂಡು ಬರ್ತಾ ಇದೆ. ಅದಕ್ಕೆ ನಾವು ಶುರುನಲ್ಲೇ ಇದನ್ನ ಕಂಟ್ರೋಲ್ ಮಾಡೋದಕ್ಕೆ ನೋಡ್ಬೇಕು. ಈಗ ಬಹಳಷ್ಟು ಮೆಷರ್ಸ್ ಇದೆ ಇವಾಗ ಕಂಟ್ರೋಲ್ ಮಾಡೋದಕ್ಕೋಸ್ಕರ. ಡ್ರಾಪ್ಸ್ ಇದೆ, ಸ್ಪೆಷಲ್ ಟೈಪ್ ಆಫ್ ಗ್ಲಾಸಸ್ ಇದೆ, ಆರ್ಥೋಕೆರಟಾಲಜಿ ಅಂತ ಇದೆ, ಕಾಂಟ್ಯಾಕ್ಟ್ ಲೆನ್ಸ್ ಇದೆ, ಮಲ್ಟಿಫೋಕಲ್ ಕಾಂಟ್ಯಾಕ್ಟ್ ಲೆನ್ಸಸ್ ಇದೆ. ಇದೆಲ್ಲ ಇದನ್ನ ಕಂಟ್ರೋಲ್ ಮಾಡೋದಕ್ಕೆ ಈ ಕಂಟ್ರೋಲ್ ಮೆಷರ್ಸ್ ಏನೇನ್ ನಾವು ಮಾಡ್ತಾ ಇದೀವಿ ಅದನ್ನು ಫ್ರೀ ಆಗಿ ಕೊಡ್ತಾ ಇದೀವಿ. ಸೊ ಯಾರಿಗೆಲ್ಲ ಇದರ ಬೆನಿಫಿಟ್ ತಗೊಳ್ಬೇಕು ಅಂತ ಇದೆ, Monday to Friday 9 to 2 o'clock ಯಾರು ಬೇಕಿದ್ರು ಬರ್ಬೋದು. ಕಂಪ್ಲೀಟ್ಲಿ ಫ್ರೀ, ಅದಕ್ಕಿರೋ ಟ್ರೀಟ್ಮೆಂಟ್ ಕಂಪ್ಲೀಟ್ಲಿ.
वदनं मधुरं नयनं मधुरं हसितं मधुरम्।